ನಮ್ಮ ರಕ್ಷಣಾ ವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ? ಮುಖ್ಯಮಂತ್ರಿಗಳು ವೇದಿಕೆ ಮೇಲಿರ್ತಾರೆ ಅಥವಾ ಮುಖ್ಯಮಂತ್ರಿಗಳು ಯಾವುದೋ ವೆಹಿಕಲ್ ಮೇಲಿರ್ತಾರೆ, ಯಾವನೋ ಒಬ್ಬ ಗನ್ ಹಿಡ್ಕೊಂಡು ಮೇಲ್ಗಡೆ ಹತ್ತಾನೆ, ಹೋಗಿ ಸಿಎಂಗೆ ಹಾರ ಹಾಕ್ತಾನೆ. ಏನಾದರೂ ಎಡವಟ್ಟಾಗಿದ್ರೆ ನಮ್ಮ ಸಾಹೇಬರು ಮೇಲೆ ಬಾ ಅಂದರು ಸರ್, ಅದಕ್ಕೆ ನಾನು ಮೇಲ್ಗಡೆ ಹೋದೆ ಅಂತ. ಸರಿ, ಮೇಲ್ಗಡೆ ಹೋದ ನಿಜ, ಏನಾದರೂ ತಲೆಕಟ್ಟು ಯಾರು ಮೇಲ್ಗಡೆ ಕಳಿಸ್ಬಿಟ್ರೆ ಯಾರು ಜವಾಬ್ದಾರಿ? ನಮ್ಮ ದೇವರಾಜ್ ಸಾಹೇಬ್ರು ಮೇಲೆ ಕರೆದ್ರು, ನಾನು ಹೋದೆ. ಕರೆದಂಥ ದೇವರಾಜ್ಗಾರ ಅರ್ಥ ಆಗೋದು ಬೇಡವಾ? ಹೋಗಿರೋಂಥ ಇವನಿಗಾದ್ರೂ ಅರ್ಥ ಆಗೋದು ಬೇಡವಾ? ಇಲ್ಲ ಅಂದ್ರೆ ನಾನು ಸಿಎಂ ಹತ್ರ ಹೋಗಿ ಹಾರ ಹಾಕ್ತಿರ್ಲಿಲ್ಲ. ರಿಯಾಜ್ ಅಹಮದ್ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನೋಡಿ. ಯಾಕಪ್ಪ ಗನ್ ಕಾಣಿಸ್ಕೊಂಡು ಅಷ್ಟಿದ್ರಲ್ಲಿ ಹತ್ತಬೇಕಾಗಿತ್ತು? ಕ್ಯಾಮ್ರಾಗಳಿಗೆ ಕಂಡಿರುವಂಥ ಗನ್ ಸಂಬಂಧಪಟ್ಟಂಥ ಪೊಲೀಸರಿಗೆ ಕಾಣಲಿಲ್ವಾ? ತಕ್ಷಣ ತಕ್ಷಣ ಒದ್ದೆಳ್ಕೊಂಡು ಹೋಗ್ಬೇಕಾಗಿತ್ತಂತವ್ರನ್ನ. ಹಿಂಗೆ ಸಾರ್ವಜನಿಕವಾಗಿ ಹಿಂಗೆ ಗನ್ ಇಟ್ಕೊಂಡು ತಿರುಗೋದೇ ತಪ್ಪು. ಸಿಎಂ ವೆಹಿಕಲ್ ಬಂದಾಗ ಸೈಡಲ್ಲಿ ನಿಂತ್ಕೊಂಡಿದ್ದೆ, ನನಗೆ ಈಗಲೂ ಲೈಫ್ ಥ್ರೆಟ್ ಇದೆ, ಪ್ರತಿದಿನ ಗನ್ ಹಿಡ್ಕೊಂಡೆ ಹೊರಗಡೆ ಬರ್ತೀನಿ, ಗನ್ ಹಿಡ್ಕೊಂಡು ಹೊರಗಡೆ ಬಾರಪ್ಪ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಯಾರು ಬೇಡ ಅಂತಾರೆ. ಚುನಾವಣೆ ಹಿಂಗೆ ನಡೀತಿರುವಂಥ ಸಂದರ್ಭದಲ್ಲಿ, ಇಷ್ಟೊಂದು ಜನ ಇದ್ದಂಥ ಸಂದರ್ಭದಲ್ಲಿ, ಸಿಎಂ ಇರುವಂಥ ಸಂದರ್ಭದಲ್ಲಿ, ಆ ವೆಹಿಕಲ್ನ ಹತ್ತುವಂಥ ಸಂದರ್ಭದಲ್ಲಿ ಗನ್ ಹಿಡ್ಕೋಬೇಕಾ? ನನಗನ್ಸುತ್ತೆ ಈ ಸಂಬಂಧಪಟ್ಟಂಥವ್ರು ಈ ಸಿಎಂ ಸುತ್ತಮುತ್ತ ಒಂದು ಪಡೆ ಇರುತ್ತಲ್ಲ, ಏನು ಮಾಡ್ತಾ ಇದ್ರು ಅವರು ಅಂತ. ಇದು ಇದು ದೊಡ್ಡ ದೊಡ್ಡ ಸಂಗತಿ, ಇದು ಸಾಮಾನ್ಯ ಸಂಗತಿ ಅಲ್ಲ ಇದು. ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಸಚಿವರು ಉತ್ತರ ಕೊಡಬೇಕು, ಹೋಮ್ ಮಿನಿಸ್ಟರ್. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಕಮಿಷನರ್ ಉತ್ತರ ಕೊಡಬೇಕು, ಪೊಲೀಸರು ಜವಾಬ್ದಾರರು. ಮನುಷ್ಯರ ತಲೆ ಹುಚ್ಚ ತಲೆ ರೀ, ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಇವನ್ ಗನ್ ತಗೊಂಡು ಇನ್ಯಾವನ ಹೇಳಿದ್ರು ಡಮ್ ಅನ್ಸ್ಬಿಟ್ರೆ ಯಾವನ್ ಜವಾಬ್ದಾರಿ? ಪರಿಜ್ಞಾನ ಬೇಡವಾ? ಅರಿವು ಬೇಡವಾ? ಯಾರೋ ಕರೆದ್ರಂತೆ, ಇವನು ಮೇಲ್ಗಡೆ ಹತ್ತಿದಂತೆ ಗನ್ ತೋರಿಸ್ಕೊಂಡು. ರಿಯಾಜ್ ಅಹಮದ್ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸ್ಟೇಟ್ಮೆಂಟ್ ಏನೇ ಇದ್ಕೊಳ್ಳಿ, ಎಡವಟ್ಟಾಗಿದ್ರೆ ಯಾರು ಜವಾಬ್ದಾರಿ?
ಗನ್ನಿಟ್ಕೊಂಡು ಸಿಎಂಗೆ ಹಾರ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಿಯಾಜ್ನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ವಿಚಾರಣೆ ಸಂದರ್ಭದಲ್ಲಿ ರಿಯಾಜ್ ಕೂಡ ಕೆಲವೊಂದಿಷ್ಟು ಮಾಹಿತಿಯನ್ನ ಹೊರಗಿಡಿದಿದ್ದಾನೆ. ನಮ್ಮ ಸಾಹೇಬ್ರು ಮೇಲೆ ಬಾ ಅಂತ ಹೇಳಿದ್ರು ಸಾರ್, ಸೊ ಹಂಗಾಗಿ ವೆಹಿಕಲ್ ಮೇಲೆ ಹೋಗಿ ನಾನು ಸಿಎಂ ಸಾಹೇಬ್ರಿಗೆ ಹಾರ ಹಾಕಿದೆ ಅಷ್ಟೇ. ನಮ್ಮ ದೇವರಾಜ್ ಸಾಹೇಬ್ರು ಮೇಲೆ ಕರೆದ್ರು, ಇಲ್ಲ ಅಂದಿದ್ರೆ ನಾನು ಸಿಎಂ ಬಳಿಗೆ ಹೋಗ್ತಾನೆ ಇರಲಿಲ್ಲ ಅಂತ ಹೇಳಿ ಆರೋಪಿ ರಿಯಾಜ್ ಅಹ್ಮದ್ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ. ರಿಯಾಜ್ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ ಈಗ ಸಿದ್ದಾಪುರ ಪೊಲೀಸರು.
ಸೊ ಸಿಎಂ ವೆಹಿಕಲ್ ಬಂದಾಗ ನಾನು ಸೈಡಲ್ಲಿ ನಿಂತ್ಕೊಂಡಿದ್ದೆ, ನನಗೆ ಈಗಲೂ ಕೂಡ ಲೈಫ್ ಥ್ರೆಟ್ ಇದೆ, ಸೊ ಹಾಗಾಗಿ ನಾನು ಗನ್ ಇಟ್ಕೊಂಡು ಓಡಾಡ್ತೀನಿ. ಜೊತೆಗೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅದನ್ನು ಸರೆಂಡರ್ ಮಾಡಬೇಕು ಅಂತ ಹೇಳಿದಾಗಲೂ ನಾನು ಹೋಗಿ ಪೊಲೀಸರ ಹತ್ರ ಪರ್ಮಿಷನ್ ತೊಗೊಂಡು ಬಂದಿದ್ದೀನಿ ನಾನು ಗನ್ ಇಟ್ಕೊಳ್ಳೋದಕ್ಕೆ ಅನ್ನೋ ಮಾತುಗಳನ್ನು ಕೂಡ ಆತ ಹೇಳಿದಾನೆ. ಪ್ರತಿದಿನ ಗನ್ ಇಟ್ಕೊಂಡೇ ನಾನು ಓಡಾಡ್ತಾ ಇರ್ತೀನಿ, ಸಿಎಂ ಮುಂದೆ ಗನ್ ಪ್ರದರ್ಶಿಸುವ ಉದ್ದೇಶ ನನಗಿರಲಿಲ್ಲ, ವೆಹಿಕಲ್ ಮೇಲೆ ಇರಿದಾಗ ಸೊಂಟದಲ್ಲಿದ್ದ ಗನ್ ಕಾಣಿಸ್ಕೊಂಡಿದೆ ಅಷ್ಟೇ, ನಾನೇನು ಗನ್ ಶೋ ಮಾಡಿಲ್ಲ ಸರ್ ಅಂತ ಹೇಳಿ ಆರೋಪಿ ರಿಯಾಜ್ ಅಹ್ಮದ್ ಪೊಲೀಸರ ಮುಂದೆ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ಸೊ ಹಾಗೆ ರಿಯಾಜ್ ಗನ್ ಇಟ್ಕೊಂಡಿದ್ದಂಥದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವರಾಜ್ ಅವರು ಕೂಡ ಮಾತಾಡಿದ್ದಾರೆ. ಇದೊಂದು ಆಕಸ್ಮಿಕವಾದ ಘಟನೆ ಅಷ್ಟೇನೆ, ನಾನೇ ಆತನಿಗೆ ಮೇಲ್ ಬರೋದಕ್ಕೆ ಹೇಳಿದ್ದೆ ಹೊರತು ಆತ ಏನು ಬಂದು ಗನ್ ತೋರಿಸಿಲ್ಲ ಅನ್ನೋ ರೀತಿಯಲ್ಲಿ ದೇವರಾಜ್ ಅವರು ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ.
ಆ ರಿಯಾಜ್ ಅನ್ನೋನು ಆ ಕಾರ್ಯಕ್ರಮ ಮಾಡೋಕ್ಕೆ ಕಂಪ್ಲೀಟ್ ಸಿದ್ದಾಪುರ ಎಲ್ಲ ಓಡಾಡಿ ಎಲ್ಲ ಕಾರ್ಯಕ್ರಮ ಇಂಪ್ರೂವ್ ಮಾಡಿದ್ದಾನೆ, ಎಲ್ಲರೂ ನೋಂದಾಣಿಕೆ ಮಾಡಿದ್ದಾನೆ. ಗನ್ ಲೈಸೆನ್ಸು ಅವನಿಗೆ, ಗನ್ ಲೈಸೆನ್ಸ್ ಹೋಲ್ಡರ್ ಅವನು. ಆಮೇಲೆ ಇದಕ್ಕೆ ಸ್ಪೆಷಲ್ ಪರ್ಮಿಷನ್ ತೊಗೊಂಡವನು. ಆ ಕಾಪಿ ನಿಮ್ಗೆ ಇನ್ನು 2 ನಿಮಿಷ ವಾಟ್ಸಪ್ ಕಳಿಸ್ತೀನಿ. ಇದಕ್ಕೆ ಸ್ಪೆಷಲ್ ಪರ್ಮಿಷನ್ ತೊಗೊಂಡವನು ಅವನು. ನಾವು ಯಾರಾದರೂ ದುಷ್ಟರು ಮತ್ತು ಇನ್ನೊಂದು ಯಾರೋ ಕೆಡಕು ಮಾಡೋರಂಥವ್ರು ಇದ್ದರೆ ನಾವು ನಮ್ಗೆ ಗೊತ್ತಾರೆ ಇದು ಮಾಡ್ಬೋದು. ಅವನು ಪಕ್ಕಾ ಕಾಂಗ್ರೆಸ್ಗೆ, ಅವ್ರ ತಂದೆ ಕಾಂಗ್ರೆಸ್ಗೆ, ಅವನು ಕಾಂಗ್ರೆಸ್. ನನಗೆ 3 ಎಲೆಕ್ಷನ್ ಕೆಲಸ ಮಾಡಿದ್ದಾನೆ. ಭಾಳ ಒಳ್ಳೆ ನೇಚರು, ಒಳ್ಳೆ ಹುಡುಗ. ಅದು ಎರಡನೇ ಮಾತೇ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ. ಬೇಕಾದ್ರೆ ನೀವೇ ಹೋಗಿ ಕಂಪ್ಲೀಟ್ ಸಿದ್ದಾಪುರದವ್ರಿಗೆ ಎನ್ಕ್ವೈರಿ ಮಾಡ್ಕೊಳ್ಳಿ. ಅವನು ಯಾವನ ಒಬ್ಬ ಕೆಟ್ಟವನಂದ್ರೂ ಕೂಡ ನಾನು ಹೇಳಿ ಸುಳ್ಳು ಅಂತ. ಆ ಒಂದು ಜೋಶೊಳಗೆ ಅವ್ನು ಗೊತ್ತಿಲ್ಲದ್ರ ಅನ್ಎಕ್ಸ್ಪೆಕ್ಟೆಡಾಗಿ ಬಂದ್ಬಿಟ್ಟು ಅವನ ಮೇಲೆ ಗಣಿಕೊಬೇಕು ಗೊತ್ತಿಲ್ಲ ಅವನಿಗೆ. ಸ್ಪೆಷಲ್ ಪರ್ಮಿಷನ್ ತೊಗೊಂಡಿದ್ರು, ಅದರಿಂದ ಬಂದ್ಬಿಟ್ಟು ಅವನು ಅದನ್ನು.
ಗನ್ ಇಟ್ಕೊಂಡು ಸಿಎಂಗೆ ಹಾರ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರಿಯಾಜ್ ಪರ ಇದೀಗ ಡಿಸಿಎಂ ಡಿಕೆ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಗನ್ ಇಟ್ಕೊಂಡು ಸಿಎಂಗೆ ಹಾರ ಹಾಕಿದ ಪ್ರಕರಣದಲ್ಲಿ ಡಿಸಿಎಂ ಡಿಕೆ ಆರೋಪಿ ರಿಯಾಜ್ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ಅವರ ಸೆಕ್ಯೂರಿಟಿಗೆ ಏನೇನೋ ಇಟ್ಕೊಂಡಿರ್ತಾರೆ, ನನ್ನ ಜೊತೆನೂ ಗನ್ಮ್ಯಾನ್ಗಳು ಪಕ್ಕದಲ್ಲೇ ನಿಂತಿರ್ತಾರೆ, ಭದ್ರತಾ ವೈಫಲ್ಯ ಏನೂ ಆಗಿಲ್ಲ ಅಂತ ಡಿಸಿಎಂ ಡಿಕೆ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಇನ್ನು ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಮಾತನಾಡ್ತಾರೆ ಬಿಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನೋಡಿ, ಯಾರು ಅವ್ರವ್ರ ಸೆಕ್ಯೂರಿಟಿಗೆ ಏನೇನು ಇಟ್ಕೊಂಡಿರ್ತಾರೋ, ಈಗ ನನ್ನ ಜೊತೆ ಇರೋಂಥ ಎಲ್ಲ ಗನ್ಮ್ಯಾನ್ಗಳು ತಗಲಾಕೊಂಡಿರ್ತಾರೆ, ಗನ್ ಇಟ್ಕೊಂಡಿರ್ತಾರೆ, ಪಕ್ಕದಲ್ಲಿ ನಿಂತಿರ್ತಾರೆ. ಯಾವ ಭದ್ರತೆ? ಮಾತಾಡೋಕ್ಕೆ ಏನಾದ್ರು ಇದ್ದರೆ, ಒಳ್ಳೆ ವಿಚಾರ ಇದ್ದರೆ ಮಾತಾಡಲಿ.
ಗನ್ ಇಟ್ಕೊಂಡು ಸಿಎಂಗೆ ಹಾರ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಅಪ್ಡೇಟ್ ಇದು. ಆರೋಪಿ ರಿಯಾಜ್ ಅಹ್ಮದ್ ಪೊಲೀಸರಿಗೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ನಮ್ಮ ದೇವರಾಜ್ ಸಾಹೇಬ್ರು ಮೇಲೆ ಕರೆದ್ರು, ಇನ್ನು ವೆಹಿಕಲ್ ಮೇಲೆ ಹೋಗಿ ಸಿಎಂ ಸಾಹೇಬ್ರಿಗೆ ಹಾರ ಹಾಕ್ತೆ, ಇಲ್ಲಾಂದ್ರೆ ನಾನು ಸಿಎಂ ಬಳಿಗೆ ಹೋಗ್ತಿರ್ಲಿಲ್ಲ ಅಂತ ಸಿದ್ದಾಪುರ ಪೊಲೀಸರ ಬಳಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆರೋಪಿ ರಿಯಾಜ್ ಅಹ್ಮದ್ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.